ಸಕಲೇಶಪುರ ಪಟ್ಟಣದ ಸುಭಾಷ್ ಮೈದಾನದ ಹತ್ತಿರ ಇರುವ ಘನತ್ಯಾಜ್ಯ ವಸ್ತುಗಳಿಗೆ ಇದ್ದಕ್ಕಿದ್ದ ಹಾಗೆ ಬೆಂಕಿ ಹತ್ತಿಕೊಂಡು ಉರಿಯುತ್ತಿರುವುದು ಕಂಡುಬಂದಿದೆ. ಕೆಲ ಕಾಲ ಹತ್ತಿದ್ದ ಬೆಂಕಿಯನ್ನು ಆರಿಸಲು ಆಗದೆ ಅಲ್ಲಿ ಇರುವವರು ಅಗ್ನಿಶಾಮಕ ದಳಕ್ಕೆ ತಿಳಿಸಲಾಗಿ ಅವರು ಬಂದು ಸುಮಾರು 2 ಟ್ಯಾಂಕ್ ನೀರು ಹಾಕಿ ಅಗ್ನಿಯನ್ನು ನಿಂದಿಸಿ ಮುಂದಾಗುವ ಅನಾಹುತವನ್ನು ತಪ್ಪಿಸಿದ್ದಾರೆ.
BBMP ಅವರ ನಿರ್ಲಕ್ಷ್ಯದಿಂದ ಎಲ್ಲ ಮರಗಳೆಲ್ಲ ಸುಟ್ಟೋಗಿದೆ. ಇಲ್ಲಿ ಕಸಕ್ಕೆ ಬೆಂಕಿ ಬಿದ್ದು ಇಲ್ಲಿ ಪಕ್ಕದಲ್ಲಿ ಮರದ ಗೋಡನ್ ಬೆಂಕಿ ಬಿದ್ದು ಕಾರಣ ಇದು.
ಸಕಲೇಶಪುರ ಪಟ್ಟಣದ ಸುಭಾಷ್ ಮೈದಾನದ ಹತ್ತಿರ ಘನತ್ಯಾಜ್ಯ ವಸ್ತುಗಳ ರಾಶಿಗೆ ಆಕಸ್ಮಿಕ ಬೆಂಕಿ ಹತ್ತಿಕೊಂಡಿದ್ದು ಅದನ್ನು ನಿಂದಿಸಲು ಅರಸಾಹಸ ಪಟ್ಟು ಕೊನೆಗೆ ಅಗ್ನಿಶಾಮಕ ದಳಕ್ಕೆ ತಿಳಿಸಲಾಗಿ ಅವರು ಬಂದು ಸುಮಾರು 2 ಟ್ಯಾಂಕರ್ ನೀರನ್ನು ಹಾಯಿಸಿ ಬೆಂಕಿ ನಿಲ್ಲಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಎಲ್ಲ ಅಗ್ನಿಶಾಮಕ ಬರ್ತಾರೆ, ಇಲ್ಲೆಲ್ಲ ಪರಿಸರ ಮಾಲಿನ್ಯ ಆಗಿದೆ, ಎಲ್ಲ ಹೊಗೆ ಎಲ್ಲ ಇಡೀ ಸಿಟಿಲೆಲ್ಲ ತುಂಬ್ಕೊಂಡ್ಬಿಟ್ಟಿದೆ ಹೊಗೆ. ಅಗ್ನಿಶಾಮಕರ ಎಚ್ಚೆತ್ತದಿಂದ ಆರಿಸ್ತಾ ಇದ್ದಾರೆ.
ಪುರಸಭೆಯ ನಿರ್ಲಕ್ಷ್ಯದಿಂದ ಘನತ್ಯಾಜ್ಯ ವಸ್ತುಗಳನ್ನು ದಿನನಿತ್ಯ ಇಲ್ಲಿ ಸುರಿದು ಈ ಬೆಂಕಿ ಅವಘಡಕ್ಕೆ ಕಾರಣವಾಗಿದೆ ಎಂದು ಸಾರ್ವಜನಿಕರು ಪುರಸಭೆ ವಿರುದ್ಧ ಕಿಡಿಕಾರಿದ್ದಾರೆ.
ಅಗ್ನಿ ಇನ್ನೂ ನಿಲ್ಸೋಕ್ಕಾಗಿಲ್ಲ. ಸರ್, ಬೆಂಕಿ ಬೀಳಕ್ಕೆ ಕಾರಣ ಏನು ಸರ್ ಇದು? ಏನಾರ ಆಗಲಿ BBMP ಅವ್ರಿಗೆ ಒಂದು ಸ್ವಲ್ಪ ತಲೆ ಅಲ್ವಾ, ಇಲ್ಲಿಗೆ ತಂದು ಹಾಕ್ತಾರ? ಹಾಂ, ಅದೇ ಅದೇ ಇದು ಪ್ಲಾಸ್ಟಿಕ್ಕಿಗೆ ಬೆಂಕಿ ಇಟ್ಕೊಬಿಟ್ರೆ ಆರ್ಸೋಕ್ಕಾಗಲ್ಲ, ಒಳಗಡೆಯಿಂದನೇ ಬೆಂಕಿ ಇರುತ್ತೆ. ಹಾಂ, ಉರಿತಾನೆ ಇರುತ್ತೆ ಅದು, ಅದು ಉರಿಯುತ್ತೆ ಅದು, ಅದು ನೀವೇನು ಮಾಡೋಕ್ಕಾಗಲ್ಲ. ಇಲ್ಲ ಪಕ್ಕದ ಮರದ ಗೋಡನ್ ಬೇರೆ ಇದೆ ಇಲ್ಲಿ. ಹಾಂ, ಹೆಂಗೆ ಸರ್ ಆರಿಸ್ತೀರ? ಒಳಗಡೆನೇ ಬೆಂಕಿ ಹಿಡಿಯುತ್ತೆ, ಬೆಂಕಿ ಒಳಗಡೆನೇ ಇರುತ್ತೆ, ಆರಲ್ಲ ಇದು. ಪಕ್ಕದ ಮರದ ಗೋಡನ್ ಇದೆ, ಇಲ್ಲಿಗೆ ನೀರು ಹಾಕ್ಸಿ ಏನಾರ ಆಗಲಿ ಆ ಕಡೆ ಇಕ್ವೆ. ನಮ್ಮ ಸಕಲೇಶ್ಪುರ ಮುನ್ಸಿಪಾಲ್ಟಿಯವರ ಅವಾಂತರ ನೋಡಿ ಇಲ್ಲಿ. ಹಾಂ, ಮುನ್ಸಿಪಾಲ್ಟಿಯವ್ರ ಕೆಲಸ ಇದು. ಇಲ್ಲೆಲ್ಲ ಕಸದ ತೊಟ್ಟಿ ಹಾಕಬಿಟ್ಟು ಟ್ಯಾಂಕರಲ್ಲಿ ನೀರು ತರ್ತಾ ಇದ್ದಾರೆ, ಟ್ಯಾಂಕರಲ್ಲಿ ನೀರು ತಂದು ಕೊಡ್ತಾ ಇದ್ದಾರೆ.